ಸುಮಾರು ಒಂದು 25 ವರ್ಷದಿಂದ ನನಗೆ ಸ್ವಲ್ಪ ಹಣ್ಣಿನ ಗಿಡಗಳದ್ದು ಹುಚ್ಚಿತ್ತು. ಇವಾಗ ಒಂದು 670 ವೆರೈಟಿಯಷ್ಟು ಫ್ರೂಟ್ಸನ್ನು ಕಲೆಕ್ಷನ್ ಮಾಡಿದ್ದೀವಿ. ಇದು ಮೆಕ್ಸಿಕನ್ ಪೈನಾಪಲ್ ಅಂತೇಳಿ. ಇದು ಹಣ್ಣಾಗಲಿಕ್ಕೆ 1.5 ವರ್ಷ ಟೈಮ್ ತೊಗೋತದೆ. ಇದು ಹಾಗೆ ತಿನ್ಲಿಕ್ಕೆ ಬರುವಂಥದ್ದು. ತಿನ್ನಬೇಕಾದ್ರೆ ಒಳಗಡೆ ಗಂಟು ಸಿಗಲ್ಲ. ಇದು ಥೈಲ್ಯಾಂಡ್ ವೆರೈಟಿ. ಇದು ಅತೀ ಸ್ವೀಟು. ಇದು ಅರಸೋಬಾಯಿ ಅಂತೇಳಿ. ಇದ್ರ ಜ್ಯೂಸ್ ನೀವು ಕುಡಿದ್ರೆ 5 ಹಣ್ಣಿನ ಫ್ಲೇವರ್ ಇದರಲ್ಲಿ ಇರ್ತದೆ. ಇದು ಐಸ್ ಕ್ರೀಮ್ ಬೀನ್ಸ್ ಅಂತೇಳಿ. ಇದು ಒಂದು ಜಾತಿಯ ಹಣ್ಣಿದು. ಸ್ನೋ ಬನಾನ ಅಂಥೇಳಿ ಇದಕ್ಕೆ ಹೆಸರು. ಮಾವುಗಳಲ್ಲಿ ಒಂದು 60 ವೆರೈಟಿಗಿಂತ ಜಾಸ್ತಿ ಮಾವುಗಳು. ಥೈಲ್ಯಾಂಡ್ ಪಿಂಕ್ ಕೋಕೋನಟ್ ಅಂತೇಳಿ. ಇದು ಆರೋಮೆಟಿಕ್ ಕೋಕೋನಟ್ ಅಂತೇಳಿ. ನೋಡಿ, ಒಂದು ಬಂಚಲ್ಲಿ ಎಷ್ಟಿದೆ ಅಂತೇಳಿ ಒಂದು 60-70ರಿಂದ 100ವರೆಗೆ ಬರ್ತದೆ ಇದು. ಲಾಂಗನ್ನಲ್ಲಿ ಒಂದು 16-17 ವೆರೈಟಿ ಇದೆ. ಡುರಿಯನ್ನಲ್ಲಿ ಒಂದು 6-7 ವೆರೈಟಿ ಇದೆ. 300 ವೆರೈಟಿ ಅಷ್ಟು ಗಿಡನ ಗ್ರೋ ಬ್ಯಾಗು ಮತ್ತು ಪಾಟ್ಗಳಲ್ಲಿ ಮಾಡಿದ್ದೀನಿ. ಇದು ಕಟ್ನೆಟ್ ಅಂತೇಳಿ. ಇದು ಆ್ಯಕ್ಚುಲಿ ಡ್ರೈ ಫ್ರೂಟ್. ಇದು ವೆರಿಗೇಟೆಡ್ ಕೋಕೋನಟ್, ಇದು ಬನಾನಾ. ಇದು ನನ್ನ ಹೆಸರು ಶಿವಪ್ರಸಾದ್ ಅಂತೇಳಿ. ನಾನು ವಾಸ ಇರೋದು ತೀರ್ಥಹಳ್ಳಿ ತಾಲೂಕು ಹೇರಂಬಪುರ ಗ್ರಾಮ ಅಂಥೇಳಿ, ಅಲ್ಲಿ ಜಿಗಳೆಬೈಲ್ ಅಂಥೇಳಿ. ಸಾಧಾರಣವಾಗಿ ಕುಪ್ಪಳ್ಳಿ ಎಲ್ಲರಿಗೂ ಗೊತ್ತಿರೋದ್ರಿಂದ ನಾನು ಕುಪ್ಪಳ್ಳಿಗೆ ಹತ್ತಿರದಲ್ಲಿದ್ದೀನಿ ಅಂತಲೇ ಪರಿಚಯ ಮಾಡ್ಕೊಳ್ಳೋದು. ಸುಮಾರು ಒಂದು 25 ವರ್ಷದಿಂದ ನನಗೆ ಸ್ವಲ್ಪ ಹಣ್ಣಿನ ಗಿಡಗಳದ್ದು ಹುಚ್ಚಿತ್ತು. ಒಂದು 4-6 ವೆರೈಟಿ ಪೇರಳೆಗಳನ್ನು, ಹಲಸಿನ ಗಿಡ ಈ ಥರ ತರ್ತಾಯಿದ್ವಿ. ತಂದು ಅದು ಒಂದು ಹಂತಕ್ಕೆ ಬಂದು ಹಣ್ಣು ಸ್ಟಾರ್ಟ್ ಆದ ಕೂಡಲೇ ಮತ್ತೆ ಬೇರೆ ಟ್ರೈ ಮಾಡಿ, ಬೇರೆ ಗಿಡಗಳನ್ನು ಟ್ರೈ ಮಾಡಿ, ಹೀಗೆ ಮಾಡ್ತಾ ಮಾಡ್ತಾ ಇವಾಗ ಒಂದು 670 ವೆರೈಟಿಯಷ್ಟು ಫ್ರೂಟ್ಸನ್ನು ಕಲೆಕ್ಷನ್ ಮಾಡಿದ್ದೀವಿ. ಇದರಲ್ಲಿ ಕೆಲವು ನಮ್ಮ ದೇಶದಲ್ಲೇ ಬರುವಂಥದ್ದು, ಕೆಲವುದು ಹೊರ ದೇಶಗಳಿಂದ ಬಂದಿರುವಂಥದ್ದು, ಈ ಥರ ತುಂಬ ಮಾಡಿದ್ದೆ. ಅದರಲ್ಲಿ ಈಗ ಒಂದು 160ರಿಂದ 165 ವೆರೈಟಿಯಷ್ಟು ನಮ್ಮಲ್ಲಿ ಆಗ್ತಾಯಿದೆ. ಜಾಸ್ತಿ ಹಣ್ಣಿರುವಂಥ ಟೈಮ್ ಇಲ್ಲಿ ಏನಂದರೆ ಯಾವಾಗ ಅಂತ ಹೇಳಿದ್ರೆ ಏಪ್ರಿಲ್ ತಿಂಗಳು, ಮೇ ತಿಂಗಳು, ಜೂನ್ ತಿಂಗಳಲ್ಲಿ ಸ್ವಲ್ಪ ವೆರೈಟಿ ಹಣ್ಣುಗಳು ನೋಡ್ಲಿಕ್ಕೆ ಸಿಗ್ತದೆ. ಇದು ಮೆಕ್ಸಿಕನ್ ಪೈನಾಪಲ್ ಅಂತೇಳಿ. ಇದು ನಿಮಗೆ ಖಾಲಿ ನೆಲದಲ್ಲಿ ನೆಟ್ಟು ಈ ಥರ ದಂಡೆನಲ್ಲಿ ಹಬ್ಸಿದ್ರು ಬರುತ್ತೆ. ಇದು ಬಳ್ಳಿ ಇದು, ಆಯಿತಾ. ಮತ್ತೊಂದು ಮರಕ್ಕೆ ಹಬ್ಸಿದ್ರು ಬರುತ್ತೆ. ಮರಕ್ಕೆ ಹಬ್ಸಿದವಾಗ ಏನಾಗುತ್ತೆ, ತುಂಬ ಮೇಲೆ ಹೋಗೋದ್ರಿಂದ ನಾನು ಇಂಥ ಜಾಗದಲ್ಲಿ ಇದನ್ನು ಹಾಕಿದ್ದೀನಿ. ಬುಡಕ್ಕೆ ಏನು ಹಾಕುವ ಅವಶ್ಯಕತೆ ಇಲ್ಲ ಇದಕ್ಕೆ. ಒಂದು ಸರಿ ಕಾಂಪೋಸ್ಟ್ ಗೊಬ್ಬರ ಹಾಕಿ ನೆಟ್ಟಿರೋದು ಬಿಟ್ಟರೆ ಏನೂ ಹಾಕಿಲ್ಲ. ಇದೆರಡು ಕಾಯಿಗೆ 8-9 ತಿಂಗಳಾಗಿರ್ಬೋದು, ಇದಕ್ಕೆಲ್ಲ 3-4 ತಿಂಗಳಾಗಿದೆ. ಇದು ಹಣ್ಣಾಗಲಿಕ್ಕೆ 1.5 ವರ್ಷ ಟೈಮ್ ತೊಗೋತದೆ. ಇದು ತೊಗೊಂಡ್ರೆ ಇದು ಹೇಗಿರುತ್ತೆ ಅಂತ ಹೇಳಿದ್ರೆ, ಈ ಮೇಲ್ಗಡೆ ನಿಮ್ಗೇನು ಕಾಣ್ತಾ ಇದೆ, ಈ ಪೀಸ್ಗಳಿದೆ ಅಲ್ಲ, ಇದು ಅದಾಗಿ ತನ್ನಿಂತಾನಾಗಿ ಹಣ್ಣಾದವಾಗ ಬಿದ್ದು ಹೋಗ್ತದೆ. ಬಿದ್ದೋದವಾಗ ಒಳಗಡೆ ಅಂತ ನಿಮಗೆ ಸ್ಪೂನ್ ಹಾಕಿ ತೆಗೆದು ತಿಂದರೆ ಇದು ಬಾಳೆಹಣ್ಣು ಮತ್ತು ಪೈನಾಪಲ್ ಎರಡನ್ನು ಮಿಕ್ಸ್ ಮಾಡಿ ಫ್ರೂಟ್ ಸಾಲಿಡ್ ಹೇಗೆ ಮಾಡಿರ್ತಾರೋ ಆ ಥರ ಅದರದ್ದು ಟೇಸ್ಟ್ ಇರ್ತದೆ. ಅದು ಮತ್ತು 1 ಅಥವಾ 2 ಚಮಚಕ್ಕಿಂತ ಜಾಸ್ತಿ ತಿಂದವಾಗ ಏನಾಗ್ತದೆ ಇದು ಅಂದರೆ ಸ್ವಲ್ಪ ಶೀತ ಆಗ್ತದೆ ಇದರಲ್ಲಿ. ಇದು ಹೈ ನ್ಯೂಟ್ರಿಯೆಂಟ್ ಇರುವ ಕಾರಣ ಆ ಥರ ಆಗ್ತದೆ ಅಂಥೇಳಿ ಅದು ಇರೋದು. ಮತ್ತು ಇನ್ನೊಂದು ಏನಿದೆ ಇದರಲ್ಲಿ ಅಂತ ಹೇಳಿದ್ರೆ, ಈ ಪೀಸ್ಗಳನ್ನು ನಾವೇ ತೆಗೆದು ತಿಂದವಾಗ ಏನಾಗ್ತದೆ, ಗಂಟ್ಲು ತುರ್ಕೆ ಬರ್ತದೆ, ಇದರಲ್ಲಿ ತುಂಬ ತುರ್ಕೆ ಬರ್ತದೆ. ಇನ್ನೊಂದು 3 ತಿಂಗಳಿಗೆ ಇದು ಹಣ್ಣಾಗ್ತದೆ. ಇದು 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 4 ಆಗ್ತದೆ. ಇದಕ್ಕೆಲ್ಲ ಟೈಮ್ ಬೇಕಾಗ್ತದೆ. ಅಲ್ಲಿ ಹೂ ಬರ್ತಾ ಇದೆ ನೋಡಿ, ಅದು ಆ ಥರ ವರ್ಷ ಇಡೀ ಹೂ ಬರ್ತಾ ಇರುತ್ತೆ. ಬಟ್ ಅದು ಹಣ್ಣಾಗಲಿಕ್ಕೆ ತುಂಬ ಟೈಮ್ ತೊಗೋತದೆ. ಅದು ಸಾಧಾರಣವಾಗಿ ಇವರು ಇದನ್ನು ಹೇಗೆ ನೆಡ್ತಾರೆ ಅಂತ ಹೇಳಿದ್ರೆ, ಒಂದು ಯಾವುದಾದ್ರೂ ಒಂದು ಮರದ ಪಕ್ಕದಲ್ಲಿ 1.5 ಅಡಿ 1.5 ಅಡಿದು ಗುಂಡಿ ತೆಗೆದ್ಬಿಟ್ಟು ಕಾಂಪೋಸ್ಟ್ ಹಾಕಿ ಬಳ್ಳಿ ನೆಟ್ಬಿಟ್ಟು ಮರ ಕಟ್ಟಿ ಅದನ್ನು ಬೆಳೆಸ್ತಾರೆ. ಮತ್ತು ಈ ಕಾಲುಗಳಿದೆಯಲ್ಲ, ಇದು ಮಣ್ಣಿಗೆ ನೇರವಾಗಿ ಮತ್ತು ಇದು ಜಾಸ್ತಿ ಕಾಲುಗಳು ಹೀಗೆ ಹೋಗೋದ್ರಿಂದ ಇದು ಇನ್ನೂ ಹಣ್ಣಿನ ಸೈಜು ಚೆನ್ನಾಗಿ ಬರುತ್ತೆ, ಕ್ವಾಲಿಟಿ ಬರ್ತದೆ. ಈ ಕಬ್ಬಿದೆಯಲ್ಲ, ಇದು ನಿಮಗೆ ನೋಡಬೇಕಾದ್ರೆ ಕಪ್ಪು ಕಬ್ಬಾಗಿ ಕಾಣ್ತದೆ, ಇದು ಬ್ಲ್ಯಾಕು, ಹೌದಾ? ಇದರಲ್ಲಿ ಒಂದು ವಿಶೇಷತೆ ಉಂಟು. ಇದು ಹೊರಗಡೆಯಿಂದ ನೋಡೋರಿಗೆ ಇದ್ರ ವಿಶೇಷತೆ ಗೊತ್ತಾಗಲ್ಲ. ಇದು ಥೈಲ್ಯಾಂಡ್ದು. ಇದು ಇದ್ರ ಹೊರಗಡೆಯಿಂದ ಈ ಗಂಟುಗಳಿದಾವಲ್ಲ, ನೀವು ತಿನ್ನಬೇಕಾದ್ರೆ ಒಳಗಡೆ ಗಂಟು ಸಿಗಲ್ಲ. ಇದು ಹೊರಗಡೆ ನೋಡಬೇಕಾದ್ರೆ ಮಾತ್ರ ಇದರಲ್ಲಿ ಈ ಗಂಟುಗಳಿದ್ದಾವೆ. ನೀವೆಲ್ಲ ಕಬ್ಬಲ್ಲೂ ಕೂಡ ಇಷ್ಟು ಭಾಗ ತಿನ್ಲಿಕ್ಕೆ ಬರ್ತದೆ, ಈ ಭಾಗ ತಿನ್ಲಿಕ್ಕೆ ಬರಲ್ಲ. ಈ ಕಬ್ಬಲ್ಲಿ ನಿಮಗೆ ಒಂದಷ್ಟು ತುದಿಯವರೆಗೆ ಪೂರ್ಣ ತಿನ್ಲಿಕ್ಕೆ ಬರ್ತದೆ. ಇದು ಥೈಲ್ಯಾಂಡ್ ವೆರೈಟಿ. ಇದು ಅತೀ ಸ್ವೀಟು. ನಾನು ನೋಡಿದ ಹಾಗೆ ಸುಮಾರು ಕಬ್ಬುಗಳ ಟೇಸ್ಟ್ ನೋಡಿದ್ದೀನಿ. ಇದು ತುಂಬ ಚೆನ್ನಾಗಿದೆ. ಮತ್ತು ಇಡೀ ನೀವು ತಿನ್ಲಿಕ್ಕೆ ಬರೋದ್ರಿಂದ ಇದು ಒಳ್ಳೆ ವೆರೈಟಿ ಕಬ್ಬಿದು. ಮಾಮೂಲಿ ಎಲ್ಲ ಕಬ್ಬುಗಳು ಬಂದಷ್ಟೇ ನಿಮಗೆ ಒಂದೇ ವರ್ಷದಲ್ಲೇ ತುಂಬ ದಟ್ಟವಾಗಿ ಬೆಳೆಯುತ್ತೆ. ಇದು ತುಂಬ ಎತ್ತರ ಹೋಗ್ತದೆ. ಇದು ಅರಸೋಬಾಯಿ ಅಂತೇಳಿ. ಇದ್ರದ್ದು ವಿಶೇಷತೆ ಏನು ಅಂತ ಹೇಳಿದ್ರೆ, ಇದು ಹಣ್ಣು ಹಾಗೆ ತಿನ್ನಲಿಕ್ಕೆ ಇದು ಹುಳಿ ಇರ್ತದೆ. ಇದು ಜ್ಯೂಸಿಗೆ ಭಾಳ ಒಳ್ಳೆಯ ಹಣ್ಣಿದು. ಇದ್ರ ಜ್ಯೂಸ್ ನೀವು ಕುಡಿದ್ರೆ 5 ಹಣ್ಣಿನ ಫ್ಲೇವರ್ ಇದರಲ್ಲಿ ಇರ್ತದೆ. ಇದರಲ್ಲಿ ಒಂದು ಸ್ವಲ್ಪ ಚಿಕ್ಕ ವೆರೈಟಿ ಬರುತ್ತೆ, ಇದು ದೊಡ್ಡದು ಜಾಯಿಂಟ್ ವೆರೈಟಿ. ಇದು ನಿಮಗೆ ಇವಾಗ ಕೋಕೋ ಕೋಲಾ ಇಂಥದ್ನೆಲ್ಲ, ಪೆಪ್ಸಿ ಇಂಥದ್ನೆಲ್ಲ ಜನಗಳು ಬಿಟ್ಟಿದ್ದಾರಲ್ಲ, ಇದನ್ನು ಮನೆಯಲ್ಲಿ ನೆಟ್ಕೊಂಡ್ರುಂಟಲ್ಲ, ಇದು ಮನೆಯವರಿಗೆ ದಿನಕ್ಕೆ ಒಂದು ವೆರೈಟಿದು ಜ್ಯೂಸ್ ಮಾಡಿ ಕುಡ್ದಾಗ ಆಗ್ತದೆ. ಇದು 5 ಹಣ್ಣಿನ ಫ್ಲೇವರ್ ಇದಕ್ಕೆ. ಮತ್ತು ಇದು ಒಂದೇ ವರ್ಷಕ್ಕೆ ಬರುವಂಥದ್ದು, ಕಡಿಮೆ ಜಾಗದಲ್ಲಿ ಬೆಳೆಯುವಂಥದ್ದು. ಒಂದು ಸಣ್ಣ ಪಾಟಲ್ಲಿ ಹಾಕಿದರೂ ಇಷ್ಟೇ ದೊಡ್ಡ ಹಣ್ಣು ಕೊಡ್ತದೆ. ಮನೆಗಾಗೋಷ್ಟು ಲಿಂಬೆಹಣ್ಣು ಇಲ್ಲದೆ ಇದ್ದವಾಗ ಇದನ್ನು ಯೂಸ್ ಮಾಡಿ ಜ್ಯೂಸ್ ಮಾಡ್ಕೋಬೋದು. ಮತ್ತು ಅಷ್ಟೇ ಒಳ್ಳೆಯದಿದೆ. ಇದ್ರ ಫ್ಲೇವರ್ ನೀವು ಒಂದು ದಿವಸ ಕುಡಿದ್ರೆ ಒಂದು ಹಣ್ಣಿನ ಫ್ಲೇವರ್ ಅನಿಸುತ್ತೆ, ಮತ್ತೊಂದು ದಿವಸ ಮತ್ತೆ ಜ್ಯೂಸ್ ಕುಡಿದ್ರೆ ಇದು ಇನ್ಯಾವುದೋ ಒಂದು ಹಣ್ಣಿನ ಫ್ಲೇವರ್ ಅನಿಸುತ್ತೆ. ಇದ್ರದ್ದು ವಿಶೇಷನೇ ಆ ಥರ. ಪೈನಾಪಲ್ ಫ್ಲೇವರ್ ಬಂದಂಗೂ ಅನಿಸುತ್ತೆ, ಒಂದು ಸ್ವಲ್ಪ ಆರೆಂಜ್ ಫ್ಲೇವರ್ ಬಂದಂಗೂ ಅನಿಸುತ್ತೆ, ಒಂದು ಸ್ವಲ್ಪ ಬನಾನಾ ಸ್ಮೆಲ್ ಬಂದಂಗೂ ಅನಿಸುತ್ತೆ. ನಿಮ್ಗೆ ಒಂದೊಂದು ಸರಿ ಜ್ಯೂಸ್ ಕುಡಿಬೇಕಾದ್ರೆ ಒಂದೊಂದು ಹಣ್ಣಿನ ಸ್ಮೆಲ್, ಅದಕ್ಕೆ ಇದು 5 ಹಣ್ಣಿನ ಸ್ಮೆಲ್ ಇರುತ್ತೆ ಅಂತಲೇ ಹೇಳೋದು ಇದಕ್ಕೆ ಅರ್ಜೋಬಾಯಿ ಅಂತೇಳಿ. ಇದು ಕಮರ್ಷಿಯಲ್ ಆಗಿ ಬೆಳೆಯೋಕ್ಕೆ ಬರುತ್ತೆ. ಇದನ್ನು ಕಮರ್ಷಿಯಲ್ ಆಗಿ ಬೆಳೆದು ಇವಾಗೇನು ಜ್ಯೂಸ್ ಮಾಡಿ ಪ್ಯಾಕ್ ಮಾಡಿ ಕಳಿಸ್ತಾ ಇದ್ದಾರೆ. ಅಂಥವ್ರು ಈ ಥರದ್ದನ್ನು ಜ್ಯೂಸ್ ಮಾಡಿದರೆ ಒಳ್ಳೆ ಮುಂದೆ ಒಳ್ಳೆ ಜನಗಳಿಗೂ ಒಳ್ಳೆಯದು ಜ್ಯೂಸ್ ಸಿಕ್ಕಿದಂಗೂ ಆಗುತ್ತೆ, ಅವರಿಗೊಂದು ಒಳ್ಳೆ ಉದ್ಯೋಗ ಸಿಕ್ಕಿದಂಗೂ ಆಗುತ್ತೆ. ಐಸ್ ಕ್ರೀಮ್ ಬೀನ್ಸ್ ಅಂತೇಳಿ ಇದನ್ನು ನೋಡಬೇಕಾದ್ರೆ ನಿಮಗೆ ದೂರದಿಂದ ನೋಡಬೇಕಾದ್ರೆ ನುಗ್ಗೆಕಾಯಿ ನೋಡ್ದಂಗೆ ಅನಿಸುತ್ತೆ. ಇದು ಒಂದು ಜಾತಿಯ ಹಣ್ಣಿದು. ಇದು ಇನ್ನೊಂದು 15-20 ದಿವಸಕ್ಕೆ ಇದು ಹಣ್ಣಾಗ್ತದೆ. ಹಣ್ಣಾದರೆ ಇದ್ರದ್ದು ಮೇಲ್ಗಡೆ ಸಿಪ್ಪೆ ತೆಗೆದವಾಗ ಒಳಗಡೆ ಸೀಡಿರುತ್ತೆ, ಉದ್ದ ಇದ್ರ ತುದಿವರೆಗೂ ಇರುತ್ತೆ. ಹೊರಗಡೆ ಇದು ಸೀಡಿನ ಹೊರಗಡೆ ಕವಚ ನಿಮ್ಗೆ ತಿಂದರೆ ಒಂದು ಐಸ್ ಕ್ರೀಮ್ ತಿಂದಷ್ಟು ಟೇಸ್ಟ್ ಇರುತ್ತೆ ಇದಕ್ಕೆ. ಮತ್ತು ಅತಿಯಾದ ಸಿಹಿ ಇರಲ್ಲ ಇದರಲ್ಲಿ. ಇದರಲ್ಲಿ ಎರಡು ವೆರೈಟಿ ಇದೆ, ಒಂದು ಐಸ್ ಕ್ರೀಮ್ ಬೀನ್ಸ್ ಅಂತೇಳಿ, ಮತ್ತೊಂದು ಇಂಗಾಲುವಿಯಾನ ಅಂತೇಳಿ. ಆ ವೆರೈಟಿ ಸ್ವಲ್ಪ ಶಾರ್ಟ್ ಇರ್ತದೆ. ಈ ಐಸ್ ಕ್ರೀಮ್ ಬೀನ್ಸ್ ಅಂತ ಹೇಳೋದು ದೊಡ್ಡದಾಗಿರ್ತದೆ ಇದು. ಮತ್ತೊಂದು ಇದು ಹೂ ಯಾವಾಗಲೂ ಬರ್ತಾ ಇರುತ್ತೆ, ಕಾಯಿ ಬರ್ತಾ ಇರುತ್ತೆ. ಈ ಕೆಲವು ಟೈಮಿಗೆ ಜೇನು ಸಾಕೋವರಿಗೆ ಜೇನಿಗೆ ಒಂದು ಹೂ ಸಿಕ್ಕಿದಾಗೂ ಆಗತ್ತೆ. ಮತ್ತು ಇದು ಮರ ಬೆಳೆಯೋದು ಸಿಕ್ಕಾಪಟ್ಟೆ ಸ್ಪೀಡ್ ಬೆಳೆಯುವಂಥದ್ದು ಇದು. ಇದು 3 ವರ್ಷಕ್ಕೆ ಈ ಮರ ಬೆಳೆದಿರೋದು ನೋಡಿ, 3 ವರ್ಷಕ್ಕೆ ಇಷ್ಟು ಬೆಳೆದಿದೆ. ಇದು ನಿಮಗೆ ನೆರಳಿಗೆ ಯೂಸ್ ಮಾಡೋದಕ್ಕೂ ಆಗತ್ತೆ, ಹಣ್ಣುಗಳಿಗೆ ಯೂಸ್ ಮಾಡೋದಕ್ಕೂ ಆಗತ್ತೆ, ಜೇನು ಸಾಕೋರಿಗೆ ಹೂಗಳಿಗೂ ಬರುವಂಥದ್ದು ಇದು. ಈ ಬಾಳೆ ಸ್ನೋ ಬನಾನ ಅಂಥೇಳಿ ಇದಕ್ಕೆ ಹೆಸರು. ಇದನ್ನು ನೋಡಿ ಬುಡ ಯಾವ ಥರ ಬಂದಿದೆ ಅಂಥೇಳಿ. ಇದು ಆ್ಯಕ್ಚುಲಿ ಭಾಳ ಚೆನ್ನಾಗಿತ್ತು. ಈ ಕೋತಿಗಳೆಲ್ಲ ಎಡೆಗಳನ್ನು ಮುರಿದಾಕಿ ಈ ಥರ ಆಗಿದೆ. ಮತ್ತು ಇದರಲ್ಲಿ ವಿಶೇಷತೆ ಅಂತ ಹೇಳಿದ್ರೆ ಇದರಲ್ಲಿ ಕಂದು ಬರಲ್ಲ, ಎಲ್ಲಿ ಕೂಡ ಇದರಲ್ಲಿ ಕಂದು ಬರಲ್ಲ. ಇದರದ್ದು ಗಿಡ ಮಾಡಬೇಕಾದ್ರೆ ಇದ್ರ ಸೀಡಿಂದನೇ ಮಾಡಬೇಕು. ಮತ್ತೊಂದು ಇದು ಪ್ರತಿಯೊಂದು ಈ ಬಾಳೆದು ಚಿಪ್ಪಂತೇಳಿ ಏನು ಹೇಳ್ತೀವಿ, ಪ್ರತಿ ಚಿಪ್ಪಿಗೂ ಒಂದು ಕವರ್ ಥರ ಇರುವಂಥ ಬಾಳೆ ಇದು. ನೀವು ಹೊರಗಡೆಯಿಂದ ನೋಡಬೇಕಾದ್ರೆ ಒಳಗಡೆ ಬಾಳೆಕಾಯಿ ಇರೋದು ಗೊತ್ತಾಗೋದಿಲ್ಲ, ಅದಕ್ಕೆ ಪ್ರತಿ ಚಿಪ್ಪಿಗೂ ಒಂದು ಕವರ್ ಇರ್ತದೆ. ಹಾಗಿರುವಂಥದ್ದು ಇದು ಚೆನ್ನಾಗಿ ಬೆಳೆದ್ರೆ ಸಖತ್ತು ಒಂದು 3 ಫೀಟ್ಗಿಂತ ಜಾಸ್ತಿ ಆಗಲ್ಲ ಬಡ್ಡೆ ಬರುವಂಥದ್ದು. ಇದು ತಿನ್ನಲಿಕ್ಕೆ ಚೆನ್ನಾಗಿರುವಂಥ ವೆರೈಟಿನೇ, ಒಳಗಡೆ ಸೀಡ್ ಇರ್ತದೆ. ಮತ್ತು ಇದು ಗಿಡಗಳನ್ನು ತಯಾರಿ ಮಾಡಲಿಕ್ಕೆ ಕೂಡ ಆ ಸೀಡೆಯ, ಮತ್ತು ಇದರಲ್ಲಿ ಎಲ್ಲಿ ಕೂಡ ಕಂದು ಬರೋದಿಲ್ಲ ಈ ಬಾಳೆನಲ್ಲಿ. ಇದು ಕೋಕೋ ಫ್ಲಮ್ ಅಂತೇಳಿ ಒಂದು ಫ್ಲಮ್ ಹಣ್ಣಿದು ನೋಡಿ, ಇದು ಹೇಗೆ ಬರುತ್ತೆ ಅಂತ ಹೇಳಿದ್ರೆ ಇದು ಓಪನ್ ಆಗಿ ಇದು ಹೂವಾಗಿ ಇದ್ರ ಒಳಗಡೆಯಿಂದ ಬರುವಂಥದ್ದು. ಇದು ಮೊದಲನೇ ಹಂತ. ಇದು ನೆಕ್ಸ್ಟು ಬೆಳೀತಿರುವಂಥ ಕಾಯಿ. ಇದು ಸುಮಾರಿಗೆ ಹಣ್ಣಿನ ಹಂತಕ್ಕೆ ಬಂದಿರುವಂಥದ್ದು. ಇದು ಹಣ್ಣಾದವಾಗ ಹೇಗಿರುತ್ತೆ ಅಂದರೆ ಇಲ್ಲೊಂದು ಕ್ರ್ಯಾಕ್ ಬರ್ತದೆ ಹಣ್ಣಲ್ಲಿ, ಎಲ್ಲೋ ಒಂದು ಭಾಗದಲ್ಲಿ ಒಂದು ಕ್ರ್ಯಾಕ್ ಬರುತ್ತೆ. ಅವಾಗ ಇದು ಕಂಪ್ಲೀಟ್ ಹಣ್ಣಾಗಿದೆ ಅಂತ ಲೆಕ್ಕ. ಇದು ಇನ್ನೊಂದು ಏನಂದರೆ ಅತೀ ಸ್ವೀಟ್ ಇಲ್ಲದೆ ಇರೋದ್ರಿಂದ ಯಾವುದೇ ಈ ಶುಗರು ಏನೇ ಇದ್ದವ್ರು ಬೇಕಾದರೂ ಈ ಹಣ್ಣನ್ನು ತಿನ್ಲಿಕ್ಕೆ ಬರ್ತದೆ. ಇದು ಇದಕ್ಕೊಂದು ಸಣ್ಣ ಪ್ರಮಾಣದಲ್ಲಿ ಸಿಹಿ ಇರುವಂಥ ಹಣ್ಣಿದು. ಮತ್ತಿದು ವರ್ಷ ಇಡೀ ಬರ್ತದೆ ನೋಡಿ, ಈ ಥರ ಬರ್ತಾ ಇರುತ್ತೆ, ವರ್ಷ ಇಡೀ ಬರುವಂಥದ್ದು. ಇದು ಯಾವುದಾದ್ರೂ ಗೇಟ್ ಸೈಡಲ್ಲಿ ಗಾರ್ಡನಿಗೆ ಈ ಥರ ನೆಟ್ಟರೆ ಹಣ್ಣಿಗೆ ಹಣ್ಣು ಆಗ್ತದೆ, ನೋಡ್ಲಿಕ್ಕೆ ಚಂದ. ಇದು ಹಣ್ಣಾದವಾಗ ನೋಡಲಿಕ್ಕೆ ಒಳ್ಳೆ ಆಗ್ತದೆ ನೋಡಿ, ಇಲ್ಲಿ ಬರ್ತಾ ಇದೆಲ್ಲ ನೋಡ್ಲಿಕ್ಕೆ ಚಂದ ಆಗ್ತದೆ. ಇದೆಲ್ಲ ಮಿಡಿ ಕಾಯಿಗಳಿದು. ಹಣ್ಣಾದವಾಗ ಒಳ್ಳೆ ಫುಲ್ ಹಣ್ಣಾಗಿ ಒಂದು ಕ್ರ್ಯಾಕ್ ಬಂತಂದರೆ ಒಳ್ಳೆ ಟೇಸ್ಟ್ ಇರ್ತದೆ ಅದು.
ಟೇಸ್ಟ್ ಬರುವಂಥ ಹಣ್ಣಿದು. ಈ ಗಿಡನ ನಾವು ಎರಡು ಎರಡು ಗುಂಡಿ ತೆಗೆದ್ಬಿಟ್ಟು ಹಾಕಿ ಕಾಂಪೋಸ್ಟ್ ಹಾಕಿ ನೆಟ್ಟಿರೋದು. ಇದು ಎರಡನೇ ವರ್ಷದಲ್ಲಿ ಈಲ್ಡಿಂಗ್ ಬಂದಿರುವಂಥದ್ದು. ಇದು ಭಾಳ ಬೇಗ ಬರುವಂಥ ವೆರೈಟಿ ಇದು. ಇದು ವರ್ಷ ಇಡೀ ಆಲ್ಮೋಸ್ಟ್ ಇದು ಮಳೆಗಾಲದಲ್ಲೂ ಬರುತ್ತೆ, ಬೇಸಿಗೆಯಲ್ಲೂ ಬರುತ್ತೆ, ಯಾವಾಗಲೂ ಬರ್ತಾನೆ ಇರುತ್ತೆ ಇದು. ಇವು ನೋಡಿ ಈ ಹಾರಿನಲ್ಲಿ ಕಾಣ್ತದೆ. ಮಿಡಿ ಇದೆ, ದೊಡ್ಡ ಕಾಯಿ ಇದೆ, ದೊಡ್ಡ ಹೂವಿದೆ, ಎಲ್ಲದೂ ಇದೆ. ಇದು ಬರ್ತಾನೇ ಇರುವಂಥದ್ದು, ಎಲ್ಲ ಟೈಮಲ್ಲೂ ಬರುವಂಥ ಹಣ್ಣು. ಈ ಜ್ಯೂಸಿ ಅಥವಾ ಜಾಮ್ ಏನೂ ಮಾಡಲಿಕ್ಕೆ ಬರಲ್ಲ, ಇದು ಹಾಗೆ ತಿನ್ಲಿಕ್ಕೆ ಬರುವಂಥದ್ದು. ಇದ್ರೊಳಗಡೆ ಏನಾಗಿರುತ್ತೆ ಅಂತ ಹೇಳಿದ್ರೆ ಸೀಡ್ ಸ್ವಲ್ಪ ಜಾಸ್ತಿ ಇರ್ತದೆ, ಸ್ವಲ್ಪ ಪಲ್ಪ್ ಕಡಿಮೆ ಇರ್ತದೆ. ಅದಕ್ಕೆ ಈ ಕ್ರ್ಯಾಕ್ ಬಂದವಾಗ ಇದರಲ್ಲಿ ಒಂದು ಕ್ರ್ಯಾಕ್ ಬಂತು ಅಂತ ಹೇಳಿದ್ರೆ ಅದಕ್ಕೊಂದು ಸ್ವೀಟ್ ಬಂದಿರ್ತದೆ. ಇದು ಪೂರ್ಣ ಹಣ್ಣಾಗಿಲ್ಲದೆ ಇರೋದ್ರಿಂದ ಇದರಲ್ಲಿ ಅಷ್ಟೊಂದು ಪಲ್ಪ್ ಸಿಗಲ್ಲ. ಇದು ತಿನ್ನಲಿಕ್ಕೆ ಒಳ್ಳೆ ಆಗ್ತದೆ. ಇದು ಇದರಲ್ಲಿ ಬೀಜನೇ ದೊಡ್ಡ ಇರ್ತದೆ, ಇದರಲ್ಲಿ ಇಷ್ಟು ಪ್ರಮಾಣ ಸಿಗ್ತದೆ ತಿನ್ನಲಿಕ್ಕೆ. ಇದು ಸುರೇನಾಮ್ ಚೆರಿ ಅಂತ ಹೇಳ್ಕೊಂಡು ಇದು ಸಾಧಾರಣಕ್ಕೆ ಎಲ್ಲರಿಗೂ ಗೊತ್ತಿರುವಂಥ ವೆರೈಟಿನೇ ಇದು. ಆದರೆ ಈ ಸುರೇನಾಮ್ ಚೆರಿ ಆ ಏನು ಇಲ್ಲಿ ಮಾಮೂಲಿ ಇರುವಂಥ ಸುರೇನಾಮ್ ಚೆರಿ ಥರ ಅಲ್ಲ ಇದು. ಇದು ಬ್ಲ್ಯಾಕ್ ಸುರೇನಾಮ್ ಚೆರಿ ಅಂಥೇಳಿ. ಇದು ಸೈಜಲ್ಲೂ ದೊಡ್ಡದಾಗಿ ಬರುತ್ತೆ. ಇದರಲ್ಲಿ ಒಂದು ಚೂರು ಹುಳಿ ಅಂಶ ಇರೋದಿಲ್ಲ. ಇದು ಈ ಸಾಧಾರಣಕ್ಕೆ ಸುರೇನಾಮ್ ಚೆರಿ ನೋಡಿದ ಕೂಡ ಹುಳಿ ಅಂತಲೇ ಅನ್ಕೋತಾರೆ ಎಲ್ಲರೂ. ಆದರೆ ಈ ಬ್ಲ್ಯಾಕ್ ಸುರೇನಾಮ್ ಚೆರಿ ಇದೆಯಲ್ಲ, ಒಂದು ಪಾಯಿಂಟ್ ಕೂಡ ಹುಳಿ ಬರೋದಿಲ್ಲ, ಅಷ್ಟು ಸ್ವೀಟಾಗಿ ಬರುವಂಥದ್ದು. ಮತ್ತೊಂದು ಇದು ಟೆರಸ್ ಗಾರ್ಡನಿಂಗ್ ಮಾಡೋರಿಗೆ ಮತ್ತು ನಮ್ಮಲ್ಲಿ ಏನು ಸಣ್ಣ ಜಾಗದಲ್ಲಿ ನೆಡೋರಿಗೆ, ಮನೆ ಅಂಗಳದಲ್ಲಿ ಕಡಿಮೆ ಅನ್ನೋರಿಗೆಲ್ಲ ಇದು ಒಳ್ಳೆಯ ಹಣ್ಣು. ಮತ್ತು ಜೇನು ಸಾಕೋರಿಗೆ ಇದ್ರ ಹೂಗಳು ಜೇನುಗಳಿಗೆ ಭಾಳ ಇಷ್ಟ. ಆ ವೆರೈಟಿ ಇದು ಭಾಳ ಚೆನ್ನಾಗಿದೆ. ಇದು ಮತ್ತು ಒಂದೇ ವರ್ಷದಲ್ಲಿ ಬರುವಂಥ ಹಣ್ಣು. ಈ ಏನು ಹೇಳ್ತಾರೆ ಅಂದರೆ ಚಿಕ್ಕ ಚಿಕ್ಕ ಹಣ್ಣುಗಳಿಗೆ ನ್ಯೂಟ್ರಿಯೆಂಟ್ ಜಾಸ್ತಿ ಇರತ್ತೆ ಅಂಥೇಳಿ. ಚಿಕ್ಕ ಚಿಕ್ಕ ಹಣ್ಣುಗಳು ಮತ್ತು ಇವಕ್ಕೆ ಸೀಸನ್ ಅಂತೇಳಿ ಒಂದೇ ಸೀಸನ್ ಬರೋದಿಲ್ಲ, ವರ್ಷದಲ್ಲಿ 2-3 ಸೀಸನ್ ಹಣ್ಣು ಆಗುವಂಥ ವೆರೈಟಿಗಳಿದು. ಇದು ಒಳ್ಳೆ ಈ ಸುರೇನಾಮ್ ಚೆರಿನಲ್ಲಿ, ಸುರೇನಾಮ್ ಚೆರಿ ಅಂತ ಹೇಳಿದ್ರೆ ಅದರಲ್ಲಿ ಸ್ವೀಟ್ ಇರುತ್ತೆ ಅಂದರೆ ಆಲ್ಮೋಸ್ಟು ಬ್ಲ್ಯಾಕ್ ಸುರೇನಾಮ್ ಚೆರಿಯಷ್ಟು ಅದು ರೆಡ್ಡಲ್ಲಿ ಸ್ವೀಟ್ ಇರೋದಿಲ್ಲ. ಇದು ಬ್ಲ್ಯಾಕ್ ಭಾಳ ಸ್ವೀಟ್ ಇದೆ. ಇದು ನಿಮಗೆ ಹಣ್ಣು ನೋಡಬೇಕಾದ್ರೆ ಸ್ವಲ್ಪ ನೇರಳೆ ಹಣ್ಣು ಯಾವ ಥರ ಇರುತ್ತೆ ಆ ಥರ ಇರುವಂಥದ್ದು ಇದು. ಇದ್ರ ಹಣ್ಣುಗಳು ತಿನ್ನಲಿಕ್ಕೆ ಭಾಳ ಟೇಸ್ಟು. ಮತ್ತೊಂದು ಈ ಮರ ನೋಡಿ, ಈ ಮರದ ಎಲೆಗಳು ಮರ ಎಲ್ಲ ನೋಡ್ಲಿಕ್ಕೆ ಚಂದ. ಎರಡು ಥರ ಉದ್ದೇಶ, ಒಂದು ನಿಮಗೆ ಬೇಗ ಬೆಳೆಯುವಂಥ ಮರ ಯಾವುದಾದ್ರೂ ಗೇಟಿನ ಪಕ್ಕ ಅಥವಾ ವೆಹಿಕಲ್ ನಿಲ್ಸಲ್ಲಿಗೆ ಇದನ್ನು ನೆಟ್ಟರೆ ಒಳ್ಳೆ ನೆರಳು ಕೊಡ್ತದೆ. ಮತ್ತೊಂದು ಗಾರ್ಡನಲ್ಲಿ ನೆಟ್ಟು ಪ್ರೂನಿಂಗ್ ಮಾಡಿದ್ರೆ ನೋಡಲಿಕ್ಕೂ ಚೆನ್ನಾಗಿ ಕಾಣ್ತದೆ. ಮತ್ತು ಇದರಲ್ಲಿ ಒಂದು ವಿಶೇಷ ಅಂತ ಹೇಳಿದ್ರೆ ಇದ್ರ ಎಲೆಗಳು ಸಾಧಾರಣಕ್ಕೆ ಭಾಳ ಉದುರಿ ಹೋಗೋದಿಲ್ಲ, ಒಂದು ಸರಿ ಮರ ಖಾಲಿ ಆಗೋದೇ ಇಲ್ಲ ಇದರಲ್ಲಿ. ಇದು ಯಾವಾಗ ನೋಡಿದ್ರೂ ನೀವು ಈ ಬೇಸಿಗೆನಲ್ಲೂ ಹಸಿರಾಗಿರುತ್ತೆ, ಮಳೆಗಾಲದಲ್ಲೂ ಹಸಿರಾಗಿರುತ್ತೆ, ಆ ಥರ ಇರ್ತದೆ. ಇದು ಯಥೇಚ್ಛ ಹಣ್ಣು ಬರ್ತದೆ ಈ ಮರದಲ್ಲಿ, ಒಳ್ಳೆ ವೆರೈಟಿ ಹಣ್ಣಿದು. ಇದು ಅಷ್ಟೇ, ಇದು ಎಷ್ಟು ಗ್ರೋತ್ ಇದೆ ಅಂತೇಳಿದರೆ ಇದು 3 ವರ್ಷಕ್ಕೆ ಇದು ನೋಡಿ 12-13 ಫೀಟ್ ಹೋಗಿದೆ. ಇದು ಥೈಲ್ಯಾಂಡ್ ವೈಟ್ ಜಾಮೂನ್ ಅಂತೇಳಿ.
ಈ ವೈಟ್, ಈ ನಮ್ಮಲ್ಲಿ ಏನು ನೇರಳೆ ಹಣ್ಣು ಅಂತ ಹೇಳ್ತೀವಿ, ಅದರಲ್ಲಿ ಇದು ವೈಟ್ ಇರುವಂಥದ್ದು, ಇದು ದೊಡ್ಡ ಸೈಜ್ ಬರುವಂಥದ್ದು. ಇದ್ರದ್ದು ವಿಶೇಷತೆ ಅಂತ ಹೇಳಿದ್ರೆ ಒಂದು ವರ್ಷಕ್ಕೆ ಇದರಲ್ಲಿ ಗಿಡ ನೆಟ್ಟು ಒಂದು ವರ್ಷದಲ್ಲಿ ಕಾಯಿ ಬರ್ತದೆ. ಇದು ಇಲ್ಲಿ ಹೂವು ಬಂದು ಮಿಡಿ ಕಟ್ತಾ ಉಂಟು ನೋಡಿ, ಈ ಥರ ಬರುವಂಥದ್ದು. ವರ್ಷದಲ್ಲಿ 2 ಸೀಸನ್ ಬರುತ್ತೆ. ಹಣ್ಣು ವೈಟ್ ಅಂದರೆ ವೈಟ್ ಇರ್ತದೆ. ಈ ನೇರಳೆ ಹಣ್ಣು ಆಗುವಾಗ ಆದರೆ ಕ್ರಾಸ್ ಪಾಲಿನೇಷನ್ ಆಗಿ ಸ್ವಲ್ಪ ಪಿಂಕ್ ಕಲರ್ ಇರುವಂಥದ್ದು. ಇದು ನೆಲದಲ್ಲೇ ನೆಡಬೇಕಂತಿಲ್ಲ, ಪಾಟಲ್ಲಿ ಬರ್ತದೆ, ಇದು ಡ್ರಮ್ಮಲ್ಲಿ ಬರ್ತದೆ, ಎಲ್ಲ ಕಡೆಯೂ ಬರ್ತದೆ. ವರ್ಷದಲ್ಲಿ 2 ಸರಿ ಹಣ್ಣಾಗುವಂಥ ವೆರೈಟಿ ಇದು. ಇದರಲ್ಲಿ ಸೀಡ್ ಸ್ವಲ್ಪ ಸಣ್ಣದಿದ್ದು ಪಲ್ಪ್ ಜಾಸ್ತಿ ಇರುವಂಥದ್ದು. ಇದು ಪಜಾಂಗ್ ಅಂತೇಳಿ ಒಂದು ಮಾವು ಇದು. ಇದ್ರ ಎಲೆಗಳನ್ನ ನೋಡಿ ಯಾವ ಥರ ಇದೆ ಅಂತೇಳಿ. ಇದ್ರ ಎಲೆಗಳನ್ನು ನೀವು ಇಷ್ಟು ದೊಡ್ಡದು ಮಾವಿನ ಎಲೆ, ಮತ್ತು ಇಷ್ಟು ಇದು ಇನ್ನೂ ಲೆಂತ್ ಬರುತ್ತೆ ಇದ್ರ ಎಲೆಗಳು. ಇದು ಒಂದು ಸ್ಪೆಷಲ್ ಮಾವು. ಇದೇ ಥರ ನಾವೇನು ಮಾಡಿದ್ದೀವಿ ಅಂತ ಹೇಳಿದ್ರೆ ಮಾವುಗಳಲ್ಲಿ ಒಂದು 60 ವೆರೈಟಿಗಿಂತ ಜಾಸ್ತಿ ಮಾವುಗಳು ಇಂಡೋನೇಷ್ಯಾ, ಥೈಲ್ಯಾಂಡು ನಮ್ಮ ದೇಶದಾದಮೇಲೆ ಇವು ಇಂಡೋನೇಷ್ಯಾ, ಥೈಲ್ಯಾಂಡ್ ವೆರೈಟಿಗಳು. ಮತ್ತು ಕೆಲವು ಪಾಟಲ್ಲಿ ಮತ್ತು ಗ್ರೋ ಬ್ಯಾಗಲ್ಲಿ ಮಾಡಿದ್ವಿ, ಅದರಲ್ಲಿ ಕೆಲವುದರಲ್ಲಿ ಕಾಯಿ ಬಂದಿದೆ, ಆ ಥರ ಮಾಡಿದ್ವಿ. ಇದರಲ್ಲಿ ಒಂದು ಸ್ವಲ್ಪ ಮಾಡಿ ಇದನ್ನು ಸ್ವಲ್ಪ ಡಾರ್ಫ್ ಬರುವ ರೀತಿಯಲ್ಲಿ ಪ್ರೂನಿಂಗ್ ಮಾಡಿ ಟ್ರೈ ಮಾಡ್ತಾಯಿದ್ದೀವಿ. ಈ ಮಾವು ಸೈಜಲ್ಲೂ ದೊಡ್ಡದು, ಎಲೆ ಇದರದ್ದು ಕರೆಕ್ಟಾಗಿ ಗಿಡ ಬೆಳೀತಾ ಬೆಳೀತಾ ಇದ್ರ ಎಲೆ 1 ಮೀಟ್ರಷ್ಟು ಉದ್ದ ಬರುವಂಥದ್ದು ಇದು. ಹಣ್ಣು ಕೂಡ ದೊಡ್ಡದು ಇದು. ಪಚಾಂಗ್ ಅಂತೇಳಿ ಈ ವೆರೈಟಿ. ಈ ಥರದ್ದು ವೆರೈಟಿ ಅತಿ ಚಿಕ್ಕ ಎಲೆಯಿಂದ ಹಿಡಿದು ಅತಿ ದೊಡ್ಡದು ಎಲೆ ಇರುವಂಥದ್ದು ಸುಮಾರು 60 ವೆರೈಟಿನ ಹಾಕಿ ನೋಡಿದ್ದೀವಿ ನಾವು. ಅದರಲ್ಲಿ ಕೆಲವು ವೆರೈಟಿ ಫ್ರೂಟ್ ಆಗ್ತಾಯಿದೆ, ಕೆಲವು ವೆರೈಟಿ ನಾಗಬೇಕಷ್ಟೆ. ಇದು ಕೋಕೋನಟ್ಟಲ್ಲಿ ಥೈಲ್ಯಾಂಡ್ ಪಿಂಕ್ ಕೋಕೋನಟ್ ಅಂತೇಳಿ. ಇದು ಹೇಗಿರ್ತದೆ ಅಂತ ಹೇಳಿದ್ರೆ ಒಳಗಡೆ ಪಿಂಕ್ ಕಲರ್ ಇರುವಂಥ ಕೋಕೋನಟ್ ಇದು. ಮತ್ತು ಡಾರ್ಫು, ಈಗ ನಮ್ಮಲ್ಲಿ ಮಲೇಷಿಯನ್ ಡಾರ್ಫ್ ಕೋಕೋನಟ್ ಹೇಗೆ ಬರುತ್ತೆ, ಡಾರ್ಫು ತುಂಬ ನೀರಿರ್ತದೆ, ದೊಡ್ಡ ಎಳ್ನೀರು ಬರುವಂಥದ್ದು, ಒಳಗಡೆ ಪಿಂಕ್ ಕಲರ್ ಇರುವಂಥದ್ದು ಥೈಲ್ಯಾಂಡ್ದು ಇದು. ಇದು ಆರೋಮೆಟಿಕ್ ಕೋಕೋನಟ್ ಅಂತೇಳಿ. ಇದ್ರದ್ದು ವಿಶೇಷತೆ ಏನಂತ ಹೇಳಿದ್ರೆ ನಿಮ್ಗೆ ಯಾವುದೇ ಎಳ್ನೀರಿಗೆ ಈ ತುಂಬ ಪರಿಮಳ ಅಂಥೇಳಿ ಇರೋದಿಲ್ಲ. ಆದರೆ ಈ ಆರೋಮೆಟಿಕ್ ಕೋಕೋನಟ್ ಇದೆಯಲ್ಲ, ಇದಕ್ಕೆ ತುಂಬ ಪರಿಮಳ ಇರ್ತದೆ. ಯಾವುದು ಅಂತ ಹೇಳಿದ್ರೆ ನಮ್ಮಲ್ಲಿ ಬಾಸುಮತಿ ಅಕ್ಕಿಗೆ ಒಂದು ಪರಿಮಳ ಇದೆಯಲ್ಲ, ಅದೇ ಪರಿಮಳ ಈ ಎಳ್ನೀರು ಕುಡಿಬೇಕಾದ್ರೆ ನಿಮ್ಗೆ ಆಗ್ತದೆ. ಮತ್ತು ಇತ್ತೀಚೆಗೆ ಬಂದಿರುವಂಥ ಈ ವೆರೈಟಿಗಳಿದಾವಲ್ಲ, ಇದು ಎಳ್ನೀರು ಪರ್ಪಸ್ ಆಗಿ ಇವಾಗ ತುಂಬ ಪ್ರಚಾರಕ್ಕೆ ಬರ್ತಾ ಇದ್ದಾವೆ. ಈ aromatic coconut, Thailand pink coconut, ice cream coconut, ಈ ಥರದ್ದನ್ನು ತುಂಬ ರೈತರು ಕಮರ್ಷಿಯಲ್ ಆಗಿ ಹಾಕ್ತಾ ಇರುವಂಥ ವೆರೈಟಿಗಳು ಇವಾಗ. ಈಗ ಆಲ್ಮೋಸ್ಟ್ ಇವೆಲ್ಲ ಡಾರ್ಫ್ ವೆರೈಟಿಗಳಾಗಿದ್ದರಿಂದ ಇದು ಸಾಧಾರಣಕ್ಕೆ ಮುಂದೆ ಈ ಎಳ್ನೀರಲ್ಲಿ ಒಂದು ವಿಭಿನ್ನವಾಗಿ ಕೊಡಲಿಕ್ಕೆ ಪ್ರಯೋಜನಕ್ಕೆ ಬರುವಂಥ ವೆರೈಟಿಗಳು. ಇದು ಜಿರಿಕೋಟೆ ಅಂತ ಹೇಳ್ಕೊಂಡು ಹೊಸ್ತು ವೆರೈಟಿ ಫ್ರೂಟ್ ಇದು. ಇದು ಆಲ್ಮೋಸ್ಟ್ ಈಗ ತಿತ್ಲಾಗಿ ಬಂದಿರುವಂಥದ್ದು. ಈಗ ಈ ವರ್ಷ ಫಸ್ಟು ಫ್ಲವರಿಂಗ್ ಆಗ್ತಾಯಿದೆ ಇದು. ಇದು ಹೂವು ನೋಡಿ, ಹೂವು ಕನಕಾಂಬರ ಹೂವನ್ನು ಬಿಟ್ಟಿಲ್ಲ, ಅಷ್ಟು ಚೆಂದ ಇರುವಂಥದ್ದು. ಇದ್ರದ್ದು ಫ್ರೂಟ್ ತಿನ್ಲಿಕ್ಕೆ ಬರುವಂಥದ್ದೇ ವೆರೈಟಿ, ಆದರೆ ಭಾಳ ಬೇಗ ಬೆಳೆಯುವಂಥದ್ದು ಇದು. ಇದು ನೆಟ್ಬಿಟ್ಟು ಒಂದು ವರ್ಷಕ್ಕೆ ಇದು ಇಷ್ಟು ದೊಡ್ಡದಾಗಿ ಮರ ಆಗಿ ಬಂದಿರುವಂಥದ್ದು. ಆದರೆ ಇದು ಸಮತಟ್ಟು ಜಾಗದಲ್ಲಿ ನೆಟ್ಟರೆ ಇದು ಬರೋದಿಲ್ಲ. ಯಾಕೆಂದರೆ ಇದ್ರದ್ದು ಎಲೆಗಳು ರಫ್ ಇರೋದ್ರಿಂದ ಇದಕ್ಕೆ ಸ್ವಲ್ಪ ನಮ್ಮಲ್ಲಿ ಏನು ಹೇಳ್ತೀವಿ, ಈ ಥರ ವೆರೈಟಿಗಳಿಗೆ ಮಳೆಗಾಲದಲ್ಲಿ ಕೊಳೆ ಬರ್ತದೆ ಅಂಥೇಳಿ ನಮ್ಮಲ್ಲಿ ಹೇಳ್ತೀವಿ, ಬೇರ್ ರೋಗ ಬರ್ತದೆ ಅಂತೇಳಿ. ಹಾಗಾಗಿ ಇದು ಇಡೀ ಮರ ಅದೇ ಥರ ಹೂ ಬರ್ತದೆ. ಇಲ್ಲಿ ನೋಡಿ, ಮೊಗ್ಗಿದೆ, ಮಿಡಿದೆ, ಎಲ್ಲ ಇಡೀ ಮರ ಹೂ ಬಂದವಾಗ ನೋಡ್ಲಿಕ್ಕೆ ಅಷ್ಟು ಚಂದ ಕಾಣ್ತದೆ ಇದು. ಇದು ಒಂದು ವೆರೈಟಿ ಮೂಸುಂಬಿ. ಈ ಮೂಸುಂಬಿ ವಿಶೇಷತೆ ಏನಂತ ಹೇಳಿದ್ರೆ, ಇದು ನಮ್ಮಲ್ಲಿ ಪೊಮೆಲೋ ಚಕೋತ ಅಂತ ಏನು ಹೇಳ್ತೀವಿ, ಅಷ್ಟು ದೊಡ್ಡ ಬರುವಂಥದ್ದು, 1 kgವರೆಗೆ ಬರುವಂಥ ಅಷ್ಟು ದೊಡ್ಡ ಹಣ್ಣು ಬರುವಂಥ ಮೂಸುಂಬಿ ವೆರೈಟಿ ಇದು. ಮತ್ತು ಇದು ಲೇಯರ್ ಗಿಡ ಆಗಿರೋದ್ರಿಂದ ಇದರಲ್ಲಿ ಮಿಡಿ ಸ್ಟಾರ್ಟ್ ಆಗಿದೆ ನೋಡಿ, ಎಷ್ಟು ಕೆಳಗಡೆಯಿಂದ ಸ್ಟಾರ್ಟ್ ಆಗಿದೆ ಅಂತ, ಎಷ್ಟು ಕೆಳಗಿಂದ ಬರುತ್ತೆ. ಮತ್ತು ನಮ್ಮಲ್ಲಿ ಈ ಎಲೆ ತುಕ್ಕು ರೋಗ ಅಂಥೇಳಿ ಬರ್ತದೆ, ಆದರೆ ಈ ವೆರೈಟಿಗೆ ತುಂಬ ಕಡಿಮೆ ಇದೆ. ಇದರಲ್ಲಿ ನೋಡಿ, ಇದು ಕ್ಲೀನಾಗಿ ಬರುವಂಥದ್ದು, ಭಾಳ ಬೇಗ ಬರುವಂಥ ವೆರೈಟಿ. ಸ್ವೀಟು ವಿಪರೀತ ಸ್ವೀಟ್ ಇರಲ್ಲ, ಇದು ನಾರ್ಮಲ್ ಸ್ವೀಟ್ ಇರುತ್ತೆ. ಹಣ್ಣು ದೊಡ್ಡದಿರ್ತದೆ, ತಿನ್ಲಿಕ್ಕೆ ಜಾಸ್ತಿ ಪಲ್ಪ್ ಸಿಗತ್ತೆ, ಅದೆಲ್ಲ ಪರವಾಗಿಲ್ಲ, ಚೆನ್ನಾಗಿರುವಂಥದ್ದು. ಇದು ಬಂಚ್ ಗೋವಾ ಅಂಥೇಳಿ. ಇದರಲ್ಲಿ ನೋಡಿ ಒಂದು ಬಂಚಲ್ಲಿ ಎಷ್ಟಿದೆ ಅಂಥೇಳಿ, ಒಂದು 60-70ರಿಂದ 100ವರೆಗೆ ಬರ್ತದೆ ಇದು. ಹೀಗೆ ಬರ್ತಾ ಇದೆ ನೋಡಿ ಇಲ್ಲಿ, ಈ ಥರ ಬರುವಂಥ ವೆರೈಟಿ ಇದು. ಇಲ್ಲಿ ನೋಡಿ, ಪ್ರತಿ ಗಿಡದಲ್ಲೂ ಇದೇ ಭಾಗದಲ್ಲಿ ಈ ಥರ ಬರ್ತದೆ ಇದು. ಒಂದು ಬಂದರೆ ಒಂದೊಂದು ಬಂಚಲ್ಲಿ 60-70ಕ್ಕಿಂತ ಕಡಿಮೆ ಬರೋದಿಲ್ಲ, ಆ ಥರ ಬರ್ತದೆ. ಇದರಲ್ಲಿ ಇನ್ನೂ ದೊಡ್ಡ ದೊಡ್ಡದು ಬಂಚಿದೆ. ಇದು ಚಿಕ್ಕದಾಗಿ ಬುಷಾಗಿ ಬರ್ತದೆ, ತಿನ್ಲಿಕ್ಕೆ ಚಂದ ಇದೆ, ಮೀಡಿಯಮ್ ಸೈಜು. ಇದು ಭಾಳ ದೊಡ್ಡ ಆಗುವಂಥದ್ದೇನಲ್ಲ, ಮೀಡಿಯಮ್ ಸೈಜ್ ಬರುವಂಥದ್ದು. ಇದು ರೋಡ್ ಸೈಡಲ್ಲಿ ನೆಟ್ಟರೆ ಆ ಗಿಡಗಳು ಈ ಕಾಯಿಯ ತೂಕಕ್ಕೆ ಹೀಗೆ ಟರ್ನ್ ಆಗಿ ನಿಂತಿರ್ತವೆ, ಆ ಥರ ಬರುವಂಥ ವೆರೈಟಿ ಇದು. ನೋಡಿ ಇಲ್ಲಿ ಇದಕ್ಕೆ ಸಪ್ರೇಟ್ ಹಣ್ಣಾದವಾಗ ಈ ಥರ ಒಂದೊಂದು ಬಂಚ್ ಕೂಡ ಸಪ್ರೇಟ್ ಸಪ್ರೇಟ್ ಬಂದಿರ್ತದೆ ಇದು. ಆ ಥರ ಒಳ್ಳೆ ವೆರೈಟಿ, ನೋಡಲಿಕ್ಕೂ ಭಾಳ ಚಂದ, ತಿನ್ಲಿಕ್ಕೆ ಭಾಳ ಪಲ್ಪ್ ಸಿಗೋದಿಲ್ಲ ಅಷ್ಟೇ, ಚಿಕ್ಕದು ಹಣ್ಣಾಗಿರೋದ್ರಿಂದ ಸಿಗೋದಿಲ್ಲ. ಇದು ನನಗೆ ತಿಳಿದಿರೋದು ಸೌತ್ ಆಫ್ರಿಕಾದ ವೆರೈಟಿ ಅಂಥೇಳಿ. ಇದಕ್ಕೆ ಎಕ್ಸ್ಟ್ರಾ ಏನು ನಾವು ಈಗ ಇಷ್ಟೊಂದು ವೆರೈಟಿ ಹಣ್ಣು ಗಿಡಗಳ ಹಾಕಿದರೂ ಕೂಡ ಯಾವುದಕ್ಕೂ ಭಾಳ ಏನು ಕೆಲಸ ಮಾಡಿಲ್ಲ. ಗಿಡ ನೆಡಬೇಕಾದ್ರೆ ಕಾಂಪೋಸ್ಟ್ ಹಾಕಿದ್ದೀವಿ, ಮೇಲ್ಗಡೆ ಮಲ್ಚಿಂಗ್ ಮಾಡಿದ್ದೀವಿ, 1-2 ವರ್ಷ ನೀರು ಕೊಡ್ತೀವಿ, ಮತ್ತು ಯಾವುದೇ ಸ್ಪ್ರೇ ಬೇಡ, ಏನೂ ಬೇಡ. ಕೆಲವಷ್ಟು ವೆರೈಟಿಗಳಿಗೆ ಯಾವುದೇ ಸ್ಪ್ರೇ ಇಲ್ಲದೆ ಬರುತ್ತೆ, ಕೆಲವುದಕ್ಕೆ ಸ್ವಲ್ಪ ಏನು ಬೋರ್ಡೋ ಈ ಥರದ್ದು ಕೊಡಬೇಕಾಗ್ಬೋದು ಅಷ್ಟೇ. ನಾನು ಈಗ ನಿಮಗೆ ತೋರಿಸ್ತಾ ಇರೋ ಭಾಗದಲ್ಲಿ ಒಂದು ಕೆಲವಷ್ಟುಗಳು ಹಣ್ಣಾಗಿರೋದನ್ನು ತೋರಿಸಿದ್ದೀನಿ, ಕೆಲವಷ್ಟು ಇನ್ನೂ ಹಣ್ಣಾಗ್ತಾಯಿಲ್ಲ. ಕೆಲವುದಕ್ಕೆ 2 ವರ್ಷ, ಕೆಲವುದಕ್ಕೆ 1 ವರ್ಷ, ಕೆಲವುದಕ್ಕೆ 3-4 ವರ್ಷ, ಕೆಲವುದಕ್ಕೆ ಏಜು ಜಾಸ್ತಿ ಆಗದೇ ಬರದೇ ಇರುವಂಥ ವೆರೈಟಿಗಳಿದ್ದಾವೆ. ಇದರಲ್ಲಿ ನಾನೇ ಹೇಳ್ತೀನಿ, 21 ವೆರೈಟಿಗಿಂತ ಜಾಸ್ತಿ ನಮ್ಮ ಹತ್ರ ಗೋವಾ ವೆರೈಟಿಗಳಿದ್ದಾವೆ. ವಿಚಿತ್ರ ವಿಚಿತ್ರವಾಗಿ ಶೇಪ್ಗಳನ್ನಿರುವಂಥದ್ದು, ವಿಚಿತ್ರ ಟೇಸ್ಟ್, ವಿಚಿತ್ರ ಕಲರ್ ಇರುವಂಥದ್ದು ಆ ಥರದ್ದಿದ್ದಾವೆ. ಲಾಂಗನ್ನಲ್ಲಿ ಒಂದು 16-17 ವೆರೈಟಿ ಇದೆ, ಡುರಿಯನ್ನಲ್ಲಿ ಒಂದು 6-7 ವೆರೈಟಿ ಇದೆ.
ಈ ನೆಟ್ಗಳಲ್ಲಿ ಬಾರು ನೆಟ್ಟು, ಪಿಲಿ ನೆಟ್ಟು, ಪಿಕಾ ನೆಟ್ಟು ಈ ಥರ ಸುಮಾರು ವೆರೈಟಿಗಳು ನೆಟ್ಗಳಿದ್ದಾವೆ. ಅದಾದಮೇಲೆ ಮತ್ತು ಮಲ್ಬೆರಿನಲ್ಲಿ ಒಂದು 6-7 ವೆರೈಟಿ ಇದೆ. ಮ್ಯಾಂಗೋಸ್ಟಿನ್ನಲ್ಲಿ ಒಂದು 2-3 ವೆರೈಟಿ ಇದೆ. ಜಮೈಕನ್ ಮಿಲ್ಕ್ ಫ್ರೂಟಲ್ಲಿ ಒಂದು 4 ವೆರೈಟಿ 5 ವೆರೈಟಿ ಇದೆ. ಅದೇ ಥರ ವಾಟ್ರ್ ಆ್ಯಪಲಲ್ಲಿ ಅತಿ ಹೆಚ್ಚು ಅಂತ ಹೇಳಿದ್ರೆ 26-27 ವೆರೈಟಿವರೆಗಿದ್ದಾವೆ. ಮಟೋವಾದಲ್ಲಿ ಒಂದು 5 ವೆರೈಟಿ 4 ವೆರೈಟಿ ಇದೆ. ಅದೇ ಥರ ನಿಮಗೆ ಅಬಿಯುಗಳಲ್ಲಿ ವೆರೈಟಿಗಳು ಮತ್ತು ಈ ಥರದ್ದು ವೆರೈಟಿಗಳು ಸ್ವಲ್ಪ ವೆರೈಟಿ ಇರೋದು ಬಿಟ್ಟರೆ ಮ್ಯಾಮೆ ಸಪೋಟೆ, ಗ್ರೀನ್ ಸಪೋಟೆ, ವೈಟ್ ಸಪೋಟೆ ಈ ಥರ ಗಿಡಗಳಿದ್ದಾವೆ. ನಾನು ಯಾಕೆ ಅಂತ ಹೇಳಿದ್ರೆ ಎಲ್ಲದರಲ್ಲೂ ಫ್ರೂಟ್ ಇರುವಂಥದ್ದು ಈ ಸೀಸನ್ನಲ್ಲಿ ಆಗದೇ ಇರುವಂಥದ್ದು ಇರೋದ್ರಿಂದ ಯಾವುದ್ಯಾವ್ದು ಸಾಧಾರಣಕ್ಕಿದೆ ಅಂಥದ್ದನ್ನ ತೋರಿಸಿದ್ದೀನಿ. ಇದರಲ್ಲೊಂದು 260, 250 ವೆರೈಟಿ ಗಿಡ ಈ ಪ್ಲಾಟಲ್ಲಿದೆ, ಅದರಲ್ಲಷ್ಟಿದೆ. ಮತ್ತು ನಾವು ಏನು ಮಾಡಿದ್ದೀವಿ ಅಂತ ಹೇಳಿದ್ರೆ ಒಂದು 300 ವೆರೈಟಿ ಅಷ್ಟು ಗಿಡನ ಗ್ರೋ ಬ್ಯಾಗು ಮತ್ತು ಪಾಟ್ಗಳಲ್ಲಿ ಮಾಡಿದ್ದೀನಿ. ಅದರಲ್ಲಿ ಯಾವುದು ಹಣ್ಣು ಬಂದಿದೆ, ಇದು ಪಾಲಿಲಿಯೋ ಅಥವಾ ಪರ್ಫ್ಯೂಮ್ ಗೋವಾ ಅಂತ ಹೇಳ್ತಾರೆ. ಇದು ಗೋವಾ ವೆರೈಟಿನೇ, ಬಟ್ ನಿಮಗೆ ಎಲೆನಲ್ಲಿ ಏನೂ ಗೊತ್ತಾಗಲ್ಲ ನೋಡಿ. ಮತ್ತು ಇದರದ್ದು ಇದು ಎಲೆಗೆ ಒಂದು ಭಯಂಕರ ಸ್ಮೆಲ್ ಇದೆ, ಭಾಳ ಪರಿಮಳ ಇರುವಂಥದ್ದು. ಮತ್ತೊಂದು ಇದು ತುಂಬ ಫಾಸ್ಟ್ ಗ್ರೋತ್ ಇದೆ, ಇದು ಭಾಳ ಬೇಗ ಬೆಳ್ಕೊಂಡು ಹೋಗ್ತದೆ. ಆದರೆ ಫ್ರೂಟ್ ಆಗಲಿಕ್ಕೆ ಒಂದು 3 ವರ್ಷ ಅದು ಟೈಮ್ ಬೇಕಾಗ್ತದೆ. ಅದು ಬೇಗ ಫ್ರೂಟ್ ಬರುವಂಥ ವೆರೈಟಿ ಅಲ್ಲ, ಸ್ವಲ್ಪ ಟೈಮ್ ತೊಗೋತದೆ. ಆದರೆ ಬೆಳವಣಿಗೆ ಸ್ಪೀಡು, ಇದು ಎಲೆಗೆ ಒಂದು ತುಂಬ ಒಂದು ಪರಿಮಳ ಇದೆ, ಅದಕ್ಕೆ ಅಂತಲೇ ಇದಕ್ಕೆ ಪರ್ಫ್ಯೂಮ್ ಹೂವು ಅಂತ ಹೇಳೋದು. ಇದು ಕಟ್ನೆಟ್ ಅಂತೇಳಿ, ಇದು ಆ್ಯಕ್ಚುಲಿ ಡ್ರೈ ಫ್ರೂಟ್. ಇದ್ರ ಹೂವೇ ನೋಡ್ಲಿಕ್ಕೆ ಭಾಳ ಚಂದ. ಇದ್ರ ಹೂವು ಬಂದವಾಗ ಪರ್ಷಿಯನ್ ಕ್ಯಾಟಿನ ಬಾಲ ಹೇಗಿರ್ತದೆ ಹಾಗೆ ಇರ್ತದೆ. ಇದು ಮಳೆ ಬಂದಿರೋದ್ರಿಂದ ಹೂವೆಲ್ಲ ಹೋಗಿ 2 ಕಾಯಿ ನಿಂತಿದೆ. ಇದು ಹಣ್ಣಾಗಿ ಬಿದ್ದ ಮೇಲೆ ಇದ್ರ ಒಳಗಡೆಯಿಂದ ಸೀಡನ್ನು ತೆಗೆದುಬಿಟ್ಟು ತಿನ್ಲಿಕ್ಕೆ ಬರ್ತದೆ. ಇದು ಬಾದಾಮಿ ತಿಂದ ಅನುಭವ ಆಗ್ತದೆ. ಇದು ಡ್ರೈ ಫ್ರೂಟ್, ಇದು ಕಟ್ನಟ್ ಅಂತೇಳಿ. ಇದು ಗಿಡ ನೋಡಲಿಕ್ಕೂ ಚಂದ. ಇದರದ್ದು ಎಲೆಗಳು ಕುಡಿ ನೋಡಿದ್ರೆ ನೀವು ಇದನ್ನು ಹೂ ನೋಡಿದಾಗೆ ಅನ್ನಿಸ್ತದೆ. ಇದರದ್ದು ಸೀಡು ಯಾವುದು ನೆಟ್ಟು ತಿನ್ನಲಿಕ್ಕೂ ಚಂದ ಇರುವಂಥದ್ದು ವೆರೈಟಿ ಇದು. ಇದು ಹೈ ನ್ಯೂಟ್ರಿಷನ್ನು, ಒಳ್ಳೆ ನ್ಯೂಟ್ರಿಯೆಂಟ್ ಇರುವಂಥದ್ದು. ನೀವು ಬಾದಾಮಿ ಅಥವಾ ಗೋಡಂಬಿ ಎಲ್ಲ ಯಾವಾಗೆ ತಿಂತೀರೋ ಇದು ಹಾಗೆ ತಿನ್ನುವಂಥದ್ದು. ಇದಕ್ಕೆ ಉಪ್ಪು ಹಾಕಿ ಹುರಿದು ತಿನ್ನಲಿಕ್ಕೂ ಬರ್ತದೆ, ಹಾಗೆ ತಿನ್ನಲಿಕ್ಕೂ ಬರ್ತದೆ. ಇದು ಬ್ಲ್ಯಾಕ್ ಬೆರಿ ಜಾಮ್ ಫ್ರೂಟ್. ಇದು ಬ್ಲ್ಯಾಕ್ ಬೆರಿ ಬೇರೆ, ಇದು ಬ್ಲ್ಯಾಕ್ ಬೆರಿ ಜಾಮ್ ಫ್ರೂಟ್ ಅಂತೇಳಿ. ಇದು ಚಿಕ್ಕದು ಹಣ್ಣಿರ್ತದೆ, ಇದು ಈ ಥರ ಇರುತ್ತೆ ಬ್ಲ್ಯಾಕ್ ಬೆರಿ ಜಾಮ್ ಅಂತ ಹೇಳಿದ್ರೆ. ಇದು ಒಳಗಡೆ ಈ ಥರ ಜಾಮ್ ಇರುತ್ತೆ, ಈ ಥರ ಜಾಮ್ ಇರುತ್ತೆ. ಇದಕ್ಕೊಂದು ಒಳ್ಳೆ ಪರಿಮಳನೂ ಇದೆ. ಆದರೆ ಸೀಡ್ ಜಾಸ್ತಿ ಇದೆ, ಪಲ್ಪ್ ಕಡಿಮೆ ಇರೋದ್ರಿಂದ ಇದು ಸಣ್ಣ ಮಕ್ಕಳಿಗೆ ತುಂಬ ಇಷ್ಟ ಆಗ್ತದೆ. ಇದು ಈಸಿಯಲ್ಲಿ ಬರುವಂಥದ್ದು, 1 ವರ್ಷ 2 ವರ್ಷದಲ್ಲೇ ಬರುವಂಥದ್ದು ಇದು. ಇದಕ್ಕೇನು ವಿಶೇಷವಾಗಿ ಏನೂ ಕೊಡಬೇಕಾಗಿದ್ದು ಇಲ್ಲ, ನೀರಿದ್ದರೂ ಬರುತ್ತೆ, ನೀರಿಲ್ಲದೆ ಇದ್ದರೂ ಬರುವಂಥದ್ದು. ಮಕ್ಕಳಿಗಂತೂ ಭಾಳ ಖುಷಿ ಇದನ್ನು ತಿನ್ನಲಿಕ್ಕೆ.
ದೊಡ್ಡವರಿಗಾದರೂ ಪಲ್ಪ್ ಕಡಿಮೆ ಇರೋದ್ರಿಂದ ತಿನ್ಲಿಕ್ಕೆ ಸ್ವಲ್ಪ ರಗಳೆ ಆಗ್ತದೆ, ಸೀಡ್ ಇರ್ತದೆ ಅಂತೇಳಿ. ಇದು ಈ ಕಡೆ ಇರುವಂಥದ್ದು ದೇವನಹಳ್ಳಿ ಚಕೋತ ಅಂಥೇಳಿ. ನಮ್ಮಲ್ಲಿಗೆ ಭಾಳ ಫೇಮಸ್ ಚಕೋತ ದೇವನಹಳ್ಳಿ ಚಕೋತ, ಆ ವೆರೈಟಿ. ಅದ್ರ ನೆಕ್ಸ್ಟ್ ಇರುವಂಥದ್ದು ಇದು ಬ್ಲ್ಯಾಕ್ ಜಾಮೂನ್ ಏನಿದೆ, ನಮ್ಮ ನೇರಳೆ ಹಣ್ಣು ಅಂತ ಹೇಳ್ತೀವಿ, ಥೈಲ್ಯಾಂಡ್ದು. ಇದರದ್ದು ವಿಶೇಷತೆ ಅಂತ ಹೇಳಿದ್ರೆ ಇದು ಸಿಕ್ಕಾಪಟ್ಟೆ ಸೈಜ್ ಬರ್ತದೆ. ಇದು 3 ಇಂಚಷ್ಟು ಉದ್ದ ಬಂದರೆ 2 ಇಂಚಷ್ಟು ದಪ್ಪ ಬರುವಂಥ ವೆರೈಟಿ. ಇದ್ರದ್ದು ಹಣ್ಣು ತಿನ್ಲಿಕ್ಕೆ ಭಾಳ ಸ್ವೀಟು. ನಾವು ಹಣ್ಣು ದೊಡ್ಡದಾದಷ್ಟು ನೇರಳೆ ಹಣ್ಣಲ್ಲಿ ಸ್ವೀಟ್ ಕಡಿಮೆ ಇರ್ಬೋದು ಅಂತ ಅಂದ್ಕೊಂಡಿದ್ವಿ. ಬಟ್ ಈ ಮಲೆನಾಡು ಭಾಗಕ್ಕೆ ಒಂದೇನಂತ ಹೇಳಿದ್ರೆ, ಇದು ನಾನು ನೆಟ್ಟು ಒಂದು 13 ವರ್ಷ 12 ವರ್ಷದ ನಂತರ ಕಾಯಿ ಬಂದಿರುವಂಥದ್ದು. ಇದು ಅಷ್ಟು ಬೇಗ ಬರಲಿಲ್ಲ. ಮತ್ತು ಅದ್ರ ನೆಕ್ಸ್ಟ್ ಇರುವಂಥದ್ದು ನೇರಳೆ ಹಣ್ಣಲ್ಲಿ ಇದು ಸೀಡ್ಲೆಸ್ ನೇರಳೆ. ಇದು ಬ್ಲ್ಯಾಕಲ್ಲಿ ಸೀಡ್ಲೆಸ್, ಏನೂ ಸೀಡ್ ಇರಲ್ಲ. ಇದ್ರದ್ದು ಶೇಪ್ ಹೇಗಿರ್ತದೆ ಅಂತ ಹೇಳಿದ್ರೆ ನಮ್ಮಲ್ಲಿ ಗಂಟೆ ಶೇಪ್ ಅಂತ ಹೇಳ್ತೀವಿ, ಆ ಥರ ಇರುವಂಥದ್ದು. ಅದು ಇವೆರಡೂ ಅಷ್ಟೇ ತುಂಬ ಸ್ವೀಟಾಗಿರುವಂಥದ್ದು, ಒಳ್ಳೆ ವೆರೈಟಿಗಳಿದು. ಇದು ಬರುವುದು ಮಾತ್ರ ಅದೇ ಥರನೇ ಮುಂಗಾರು ಮಳೆ ಬರುವಾಗ ಹಣ್ಣಾಗುವಂಥದ್ದು ಇದು. ಅಂದರೆ ಬೇಸಿಗೆನಲ್ಲಿ ಏಪ್ರಿಲಲ್ಲಿ ಆಗಲ್ಲ ಇದು, ಆ ಟೈಮಲ್ಲಿ ಹಣ್ಣು ಆಗುವಂಥ ಇವೆರಡು ವೆರೈಟಿನೂ ನಿಮ್ಗೆ ಎಷ್ಟೇ ಮಳೆ ಬರಲಿ ಏನೇ ಆದರೂ ಆ ಸ್ವೀಟ್ಗಳನ್ನು ಕಳ್ಕೊಳ್ಳೋದಿಲ್ಲ, ಅಷ್ಟು ಸ್ವೀಟ್ ಇರ್ತದೆ ಇದು. ಇದು ವೆರಿಗೇಟೆಡ್ ಕೋಕೋನಟ್, ಇದು ಬನಾನಾ. ಇದು ಇದ್ರದ್ದು ಇದು ಹೇಗೆ ಎಲೆಯಲ್ಲಿ ನೋಡಿ, ಇದು ವೈಟ್ ಇದೆ, ಗ್ರೀನ್ ಇದೆ, ಇದು ಯಾವ ಥರ ಬರುತ್ತೆ, ಇದು ಇದರಲ್ಲೂ ಹೀಗೆ ಬರ್ತದೆ. ಈ ಸುಳಿಯಲ್ಲಿ ನೋಡಿ ಈ ಥರ ಬರುತ್ತೆ. ಬಾಳೆಹಣ್ಣು ಕೂಡ ಇದೇ ಥರ ಕಲರ್ ಇರುವಂಥದ್ದು, ಇದೇ ಥರ ವೈಟ್ ಮತ್ತು ಗ್ರೀನು ಈ ಥರ ಇರುವಂಥದ್ದು. ಇದು variegated banana, Thailand variegated banana ಅಂತೇಳಿ.